Audio Jungle. Audio Jungle.
ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ.
ಆದಂತ ಆದಂತ ಶ್ರೀಮತಿ ಆ, ನಮ್ಮ ಎಲ್ಲ ತಾಲೂಕುಗಳ ಅಧ್ಯಕ್ಷರು ಹಾಗೂ ಯುವ ಘಟಕದ ಅಧ್ಯ- ಅಧ್ಯಕ್ಷರಾದಂತ ದೇವಪ್ಪ
ಪಕ್ಷದ ಗದಗ ಜಿಲ್ಲಾ ಘಟಕದ ವತಿಯಿಂದ ಇವತ್ತು
ಅಪ್ಪಣ್ಣವರು ವೇದಿಕೆಯ ಸಣ್ಣದಿರೋದ್ರಿಂದ ಅವ್ರು ದಯವಿಟ್ಟು ಅದೇ ಅಲ್ಲೇ ಸ್ಥಾನವನ್ನು ಅಲಂಕರಿಸಬೇಕಂತ ವಿನಂತಿ ಕೂಡ. ಅಲ್ಲಿ ವೇದಿಕೆ ಹಾಕಿಸ್ಬೇಕು. ಕುರ್ಚಿ ಅದಾವ, ಕುಂದ್ರಿ. ಖಾಲಿ ಇದ್ದರೆ ಕುಂದ್ರಿ, ದಯವಿಟ್ಟು ಎಲ್ಲಾರು ಕುಂದ್ರಿ. ಬರ್ರಿ ಬರ್ರಿ. ಅವ್ರದ್ದೊಂದು ಚಾಲ್ ಕೊಡ್ರಿ ಅವ್ರ ಮಹಿಳಾ ಅಧ್ಯಕ್ಷರ ಕೈಯಾಗ. ಮಹಿಳಾ ಘಟಕದಿಂದ ಒಂದು ನೀವು ಬರ್ರಿ. ಅಧ್ಯಕ್ಷರುಗಳ ಒಂದು ಪಟ್ಟಿ ಐತಿ ಮತ್ತು.
ನಮ್ಗೆ ಅಡ್ವಾಂಟೇಜ್ ಏನೈತ್ರಿ ಅಂದ್ರೆ ಬೆಳ್ಕೊಂತ ಹೋಗಾಕ ಒಂದು ಸ್ಥಾನಮಾನ ಸಿಗಾಕ ಯಾವ್ದಾರ ಒಂದು ಪಕ್ಷ ಐತಿ ಅಂದ್ರೆ ಅದು ಜೆ ಡಿ ಎಸ್ ಮಾತ್ರ. ನಾನು ಈ ಪಕ್ಷದಾಗ ಗದಗ ಶಹರ ಅಧ್ಯಕ್ಷ ಆಗಿ ಕೆಲಸ ಮಾಡೀನಿ, ನರಗುಂದ ಮತಕ್ಷೇತ್ರದ ಅಧ್ಯಕ್ಷ ಆಗಿ ಕೆಲಸ ಮಾಡೀನಿ. ಇವತ್ತ ಹೊಳ್ಳಿ ನಾನು ಏನ ನಿಂತು ಕೆಲಸ ಮಾಡಿದೆ, ನಾ ಕುಮಾರಣ್ಣವ್ರ ಕಡೆ ಹೋಗಿ ಅಣ್ಣ ನಂಗೆ ವಕ್ತಾರ ಮಾಡ್ರಿ ಅಂದ್ರೆ ಅವ್ರ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದೆ ನಾವು ಮಾಡ್ತೀವಿ ಅಂತ ಹೇಳಿ ಒಂದು ವಿಶ್ವಾಸಕ್ಕೆ ನನ್ನ ರಾಜ್ಯದ ವಕ್ತಾರ ಮಾಡ್ಯಾರ. ಉತ್ತರ ಕರ್ನಾಟಕದಾಗ ಯಾರಿಗಾರ ವಕ್ತಾರ ಪೋಸ್ಟ್ ಸಿಕ್ಕೈತೆ ಅಂದ್ರೆ ನನಗೆ ಮೊದಲು ಅಂತ ಹೇಳಕ್ಕೆ ನಾನು ಖುಷಿ ಪಡ್ತೀನಿ. ಇವತ್ತು ಈ ಪಕ್ಷದಾಗ ನಾವು ಮಾಡ್ತಕ್ಕಂಥ ಕಾರ್ಯಗಳನ್ನ ಗುರುತಿಸ್ತಕ್ಕಂಥ ಕೆಲಸ ಜೆ ಡಿ ಎಸ್ ಪಕ್ಷದಾಗ ಮಾತ್ರ ಐತಿ. ಇವತ್ತು ನಾವು ಸಾಮಾನ್ಯವಾಗಿ ನೋಡ್ತೀವಿ, ಇವತ್ತೆಲ್ಲ ಪಕ್ಷದಾಗ ಜೆ ಡಿ ಎಸ್ದವ್ರು ಅದಾರ. ಜೆ ಡಿ ಎಸ್ ಒಂದು ಲೀಡರ್ ಮ್ಯಾನುಫ್ಯಾಕ್ಚರ್ ಮಾಡೋಂಥ ಪಕ್ಷ, ಒಂದು ಫ್ಯಾಕ್ಟ್ರಿ ನಮ್ದು. ಎಲ್ಲ ಪಕ್ಷದಾಗ ನಮ್ಮ ಲೀಡರ್ ಅದಾರ. ಇವತ್ತು ನಾವು ಇಲ್ಲಿ ಇಷ್ಟಕೊಂಡ ಮಂದಿ ಕುಂತೇವಿ, ಇದ್ರಾಗ ನಾಳೆ ಯಾರ್ಯಾರು ಲೀಡರ್ ಆಗ್ತೀವಿ, ಯಾರ್ಯಾರು ಮಿನಿಸ್ಟರ್ ಆಗ್ತಾರ ಗೊತ್ತಿಲ್ಲ. ನಮ್ಮ ಗೌಡ್ರು ಮಿನಿಸ್ಟರ್ ಆಗಲಿ, ಅಣ್ಣಾರ್ ಮಿನಿಸ್ಟರ್ ಆಗಲಿ ಅಂತ ಹೇಳಿ ನಾನು ಈಗ ಬೇಡ್ಕೊಂತೀನಿ. ಯಾಕಂದ್ರೆ ಈಗಾಗಲೇ ಅಣ್ಣಾರ ಕುಮಾರ ಅಣ್ಣಾರ ಒಳ್ಳೆ ಮುಖ್ಯಮಂತ್ರಿ ಆಗ್ತಾರ ಅಂತ ಹೇಳಾಕ್ತಿದ್ರು. ಮತ್ತು ಅವ್ರು ಮುಖ್ಯಮಂತ್ರಿ ಆದ್ರೆ ನೀವಿಬ್ಬರು ಮಿನಿಸ್ಟರ್ ಆಗ್ತೀರ ಅನ್ನೋದು ನಮ್ಮ ವಿಶ್ವಾಸ. ನಮಗೂ ಅದು ಬಲ ಇರ್ತೈತಿ. ನಮ್ಮ ಕಟ್ಟಕಡೆ ಕಾರ್ಯಕರ್ತರಿಗೂ ಕೂಡ ಒಂದು ಆಸೆ ಏನೈತೆ ಅಂದ್ರೆ ಹೊಳ್ಳಿ ಕುಮಾರಣ್ಣ ಮಿನಿಸ್ಟರ್, ಚೀಫ್ ಮಿನಿಸ್ಟರ್ ಆಗಲಿ ಅನ್ನೋದು. ಇವತ್ತು ಈ ವೇದಿಕೆ ಮುಖಾಂತರ ನಾವು, ನಾನು, ನಮ್ಮ ದೇವಪ್ಪ ಮಲಸಮುದ್ರ, ನಮ್ಮ ತಾಲೂಕು ಅಧ್ಯಕ್ಷರ ಅಪ್ಪಣ್ಣವರು, ನಮ್ಮ ಶಹರ ಕಾರ್ಯದರ್ಶಿ, ತಾಲೂಕು ಕಾರ್ಯದರ್ಶಿಗಳು, ನಮ್ಮ ಭರತಗೌಡರು, ತಿಪ್ಪಣ್ಣ, ಆನಂದ, ನಮ್ಮ ತಾಲೂಕಿನಾಗ ಯಾರಾದ್ರ ಪ್ಯಾಟಿಯವರು ಎಲ್ಲರೂ ಕೂಡಿ ಸರ ನಾ ಇವತ್ತು ಹೇಳ್ತೀನಿ, ನಾವು ಮನೆ ಮನೆಗೆ ಅಡ್ಡಾಡಿ ನಮ್ಮ ಜಿಲ್ಲಾದಾಗ ವಿತ್ ಫೋನ್ ನಂಬರ್ ನಾವು ನಿಮ್ಗೆಲ್ಲರಿಗಿಂತ ಹೆಚ್ಚಿನ ಸದಸ್ಯತ್ವ ತಂದು ಕೊಡ್ತೀವಿ. ಇವರೆಲ್ಲರ ಕಡೆಯಿಂದ ನಾ ಮಾತು ಕೊಟ್ಟು ನಮ್ಮ ನಮ್ಮ ಮತಕ್ಷೇತ್ರದಾಗ ಯಾರು ಅದಾರ ನಾ ಎಲ್ಲಕ್ಕಿಂತ ಹೆಚ್ಚಿಗೆ ನಿಮಗೆ ವಿತ್ ಫೋನ್ ನಂಬರ್ ಸಮೇತ ನಾವು ಮನೆ ಮನೆಗೆ ಅಡ್ಡಾಡಿ ಆ ಒಂದು ಏನು ನೀವು ಅಭಿಮಾ ಅಭಿಯಾನಕ್ಕೆ ಇದನ್ನ ನೀವು ಇಲ್ಲಿ ಮಟ್ಟ ಬಂದಿರಿ, ನಿಮಗೂ ಅನಿಸ್ಬೇಕು ಅವಪ್ಪ ಮಾಡಿದ್ರೆ ಗದಗನವ್ರು ಅಂತ ಹೇಳಿ. ಹಂಗೆ ನಾವು ನಮ್ಮ ಕಾಂಪಿಟೇಷನ್ ಅಂದ್ರೆ ಹೆಲ್ದಿ ಕಾಂಪಿಟೇಷನ್. ಅವ್ರು ಹತ್ತು ಸಾವಿರ ಮಾಡಿದ್ರೆ ನಾ ಹನ್ನೊಂದು ಸಾವಿರ ಮಾಡ್ತೀನಿ, ಅದನ್ನ ಮಾಡಿ ನಾ ತೋರಿಸ್ತೀನಿ. ಆ ಮಾತನ್ನ ನಾ ಎಲ್ಲ ಈಗ ಯಾರ್ಯಾರ ಹೆಸರು ತೊಗೊಂಡು ಇವ್ರ ಪರವಾಗಿ ಕೈ ಎತ್ತರಿಪ್ಪ, ಮತ್ತು ನನಗೊಬ್ಬನ ಬಿಟ್ಟು ಹಾಂ ನಮ್ಮ ಹಾಂ ಹಾಂ ನಮ್ಮ ಶಹರ ಅಧ್ಯಕ್ಷ ನಮ್ಮ ಮತಕ್ಷೇತ್ರದಾಗ ಎಲ್ಲಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಂ ನಮ್ಮ ತಿಪ್ಪಣ್ಣಾರ ಹೆಚ್ಚಿನ ಸಂಖ್ಯೆಯಲ್ಲಿ ನಾಲ್ಕು ಮತಕ್ಷೇತ್ರದಾಗ ನಾವ ಹೆಚ್ಚಿಗೆ ಇರ್ತೀವಿ ಅಂತ ಹೇಳಿ ನಾನು ನಿಮ್ಗೆ ಮಾತು ಕೊಟ್ಟ ಏನು ಒಂದು ಹುರುಪ್ನ್ಯಾಗ ಎಲ್ಲರೂ ನಾವು ಕೂಡೀವಿ. ಹೊಳ್ಳಿ ಹೇಳ್ಯಾರ ಅಣ್ಣಾರನ್ನ ಕರ್ಸೋಣ ಅಂತ ಹೇಳಿ, ಕರಿಕ ದೊಡ್ಡ ಅಣ್ಣಾರು ಬಂದಿಲ್ಲ ಅಂತ ಸಣ್ಣ ಅಣ್ಣಾರು ಬಂದರು ಸಾಕು. ನಾವು ಅವ್ರು ಬಂದಾಗ ನಮ್ದು ಏನು ನಾವು ಮೆಂಬರ್ಶಿಪ್ ಮಾಡಿರ್ತೀವಿ ಅಷ್ಟು ಅವ್ರ ಕೈಯಾಗ ನಾವು ಕೊಟ್ಟು ಇಷ್ಟಕೊಂಡ ನಾವು ಮಾಡೇವ ಅಣ್ಣಾರ ಅಂತ ಹೇಳಿ ಒಂದು ದೊಡ್ಡದೊಂದು ಕಾರ್ಯಕ್ರಮ ಮಾಡೋ ವಿಚಾರನ ನಾವು ಎಲ್ಲರೂ ಕೂಡಿ.
ಹಿರಿಯರು ಭಾಳಷ್ಟು ಮಾರ್ಮಿಕವಾಗಿರ್ತಕ್ಕಂಥ ತಮ್ಮದೇ ಆಗಿರ್ತಕ್ಕಂಥ ಒಂದು ವಿಚಾರನ ವ್ಯಕ್ತಪಡಿಸಿದರು. ಅದನ್ನು ನಾನು ಗದಗ ಜಿಲ್ಲೆಯ ಎಲ್ಲ ಹಿರಿಯರಿಗೆ ನಾನು ವಿನಂತಿ ಮಾಡಿಕೊಳ್ಳೋದು ಅಷ್ಟೇ, ತಾವು ಜೆರೋಕಾಪಿ ಇದನ್ನು ನೋಡಿರ್ಬೇಕ್ರಿ, ಚಲನ್ಗಳನ್ನು, ಎಮ್ಮೆಗಳ ಹಿಂಡನ್ನು, ಹುಲಿಗಳನ್ನು, ಸಿಂಹಗಳನ್ನು ಎಲ್ಲರೂ ಒಗ್ಗಟ್ಟಾಗಿ ಕೂಡಿ ಕೊಂದು ಹಾಕ್ತೀರ. ಹಂಗೆ ಈಗ ಏನದ ನೀವು ಯಾವ ಬುಲ್ ಅಂತೀರಿ ಏನಂತೀರಿ, ಆ ಶಕ್ತಿ ನಿಮ್ಮಲ್ಲಿ ಬರ್ಬೇಕು. ಅದನ್ನು ಏನು ಹುಲಿಗಳು ಅದಾರ ಅದನ್ನು ತೆಗೆದು ಅವ್ರಿಗೆ ಸೋಲಿಸಿ ನೀವು ಗೆಲ್ಲಬೇಕು. ಅದನ್ನು ಆ ಶಕ್ತಿಯನ್ನು ಹೆಂಗೆ ಪಡ್ಕೋಬೇಕಂದ್ರೆ ಒಂದು ವಿಚಾರನ ಹೇಳ್ತೀನಿ ರೀ. ನಾ ಮೊದಲು ಗ್ರಾಮ ಪಂಚಾಯತಿ ಸದಸ್ಯ, ಆನಂತರ ಹಾಗೆ ಸಾಮಾಜಿಕವಾಗಿ ಕೆಲಸ ಮಾಡ್ಕೋತ ಮಾಡ್ಕೋತ ಒಂದೇ ಮನೆಯಲ್ಲಿ ಮೂರು ಜನ ಜಿಲ್ಲಾ ಪಂಚಾಯತಿ ಸದಸ್ಯರಾದರು. ಆನಂತರ ಕಾಂಗ್ರೆಸ್ಸಿಗರು, ನಾವು ಗೌಡ್ರು ಕಾಂಗ್ರೆಸ್ಸಿಗರು, ನಾವು ಕಾಂಗ್ರೆಸ್ಸಿಗರು, ಆ ಮನೆತನದ ಒಂದು ನೆರಳಿನಲ್ಲಿ ನಾವು ಬೆಳೆದು ಬಂದಿದ್ದೇವೆ. ಆನಂತರ ಮೂರು ಜಿಲ್ಲಾ ಪಂಚಾಯತಿ ಆಗಿದ ಕೂಡಲೇ ಕಾಂಗ್ರೆಸ್ದಿಂದ ಎಮ್ ಎಲ್ ಎ ಆಕಾಂಕ್ಷಿ ಆದ್ರೆ ನಾನು. ಅವಾಗ ಕಾಂಗ್ರೆಸ್ನವ್ರು ಕೊಡಲಿಲ್ಲ ಅದನ್ನು. ಆನಂತರ ಕುಮಾರಣ್ಣವ್ರು ಕರೆಸಿ ನನ್ನನ್ನು ಎರಡು ಸಾವಿರದ ಹದಿಮೂರನಲ್ಲಿ ಬಿ ಫಾರ್ಮ್ ಕೊಟ್ಟು ಕಳಿಸಿದ್ರು, ದುಡ್ಡು ಕೊಟ್ಟು ಕಳಿಸ್ಲಿಲ್ಲ ರೀ ಸಾಹೇಬ್ರು. ನಿಮ್ಮ ನಿಮ್ಗೇನು ಗೌಡ್ರ ನಿಮ್ಗೇನು ಪರಿಸ್ಥಿತಿ ಅದ ಅದೇ ಪರಿಸ್ಥಿತಿ ಎರಡು ಸಾವಿರದ ಹದಿಮೂರರಲ್ಲಿ ನನಗಾತು. ಆ ಸಮಯದಲ್ಲಿ ನೂರ ಐವತ್ತು ಹೋಟ್ಲೆ ಸೋತೆ ರೀ. ಎರಡು ಸಾವಿರದ ಹದಿಮೂರರಲ್ಲಿ ನೂರ ಐವತ್ತು ಹೋಟ್ಲೆ ಸೋತೆ. ಸೋತಿದ ಕೂಡಲೇ ಪ್ರಯತ್ನ ಬಿಡಲಿಲ್ಲ ನಾನು. ಸತತವಾಗಿ ಪ್ರಯತ್ನ ಮಾಡಿ ಜನರ ಸಂಪರ್ಕನ ಹೆಚ್ಚಿಗೆ ಒಂದು ಕ್ರೋಢೀಕರಣ ಮಾಡಿ ಎರಡು ಸಾವಿರದ ಹತ್ತು ನನಗೆ ಯಾರೂ ಗಾಡ್ ಫಾದರ್ ಇಲ್ಲರಿ. ಗೌಡ್ರಿಗೆ ತಂದೆಯವರು ಒಂದು ರಾಜಕೀಯ ಬುನಾದಿ ಹಾಕಿದರು, ಆದ್ರೆ ನಮಗೆ ಯಾರೂ ಇಲ್ಲರಿ. ಏನು ಕೂಡಿರ್ತಕ್ಕಂಥ ಜನನೇ ನನ್ನ ಗಾಡ್ ಫಾದರ್ ಆಗಿದ್ರು ಆ ಟೈಮ್ದು. ಇಲ್ಲ
ನಾನು ಹೇಳೋದಿಷ್ಟೇ, ಒಳ್ಳೆ ಸ್ಥಾನಮಾನ ಸಿಗಬೇಕು, ಒಳ್ಳೆ ಸ್ಥಾನಮಾನ ಬೆಳಿಬೇಕಂದ್ರೆ ನಮ್ಮ ಜೆ ಡಿ ಎಸ್ ಪಕ್ಷದೊಳಗೆ ಮೇನ್. ಇದು ಉದಾಹರಣೆ ನಾನೇ ಎರಡು ಸಾವಿರ ಆರರಲ್ಲಿ ನಾನು ಒಂದು ಜೆ ಡಿ ಎಸ್ ಪಕ್ಷ ಸದಸ್ಯನಾಗಿ ಮುನ್ಷಿ ಪುರಸಭೆಗೆ ನನಗೆ ಬಿ ಫಾರಂ ಕೊಟ್ಟರು. ನಿಂತು ಎಂಟೇ ದಿವಸದೊಳಗೆ ಆದ್ರೆ ಬರ್ತಾ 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 ಪಕ್ಷ ಒಂದು ನಿಷ್ಠವನ್ನ ನನಗೆ ಮೆಚ್ಚಿ ಒಂದು ಬಿ ಫಾರಂ ಕೊಟ್ಟಕ್ಕೆ ನಾನು ಅಲ್ಲೇ ರಾಜಕಾರಣ ಅನುಭವ ಕಡಿಮೆ ಇತ್ತು. ನಾನು ಗೆಲ್ಲಲ್ಲೇ ಸೋತೆ. ಸೋದ ಮೇಲೆ ಸೋಲನ್ನದೇ ನನಗೆ ಗೆಲುವಂತ ತಿಳ್ಕೊಂಡು ನಿರಂತರ ನಮ್ಮ ಸದ್ಯ ಮಟ್ಟಿಗೆ ನಮ್ಮ ಹಳಬರು ವಕೀಲರದಾರ ಅಪ್ಪಣ್ಣವರು, ಅವ್ರು ಹೇಳ್ತಾರೆ ಕಂಟಿನ್ಯೂ ನಮ್ಮ ಗುರಿ ಹೆಂಗಂದ್ರೆ ಪಕ್ಷನೇ ನಿಷ್ಠನೇ ಬೆಳೆಸ್ಬೇಕು, ಪಕ್ಷನೇ ಕಟ್ಟಬೇಕು, ಪಕ್ಷದೊಳಗೆ ನಾವು ಗುರುತಿಸ್ಬೇಕು ಅನ್ನೋದು ಒಂದು ಛಲ ನಮ್ಗೆ. ಬೇಕಾದ ವಿಷಯ ಮಾತು ಕಡಿಮೆ ನಾನು, ನೀವು ಬೇಕಾದ ಲೀಡರ್ ಇಂಥ ಕೆಲಸ ಮಾಡ್ಕೊಂಡ್ರೆ ಮಾಡಿ ಬರೋ ಮಾತ್ರ ನಾವು ಬಿಡೋದೇ ಇಲ್ಲ ನಾನು. ಆ ರೀತಿ ನಾವು ಪಕ್ಷವನ್ನು ಕಟ್ಟಿ ಪಕ್ಷವನ್ನೇ ಬೆಳೆಸಿ ಒಂದು ನಗರ ಘಟಕ ಅಧ್ಯಕ್ಷನಾದೆ, ತಾಲೂಕು ಘಟಕ ಅಧ್ಯಕ್ಷನಾದೆ, ಗದಗ ಜಿಲ್ಲಾ ಸಂಘಟನೆ ಕಾರ್ಯದರ್ಶಿ. ಈ ಗದಗ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಕುಮಾರಣ್ಣ ಆದೇಶ ಕೊಟ್ಟರು. ಸದ್ಯ ಕುಮಾರಣ್ಣ ನನಗೆ ಆದೇಶ ಕೊಟ್ಟ ಮೇಲೆ ನಾನು ಸುಮ್ಕೊಂಡಿರಲಿಲ್ಲ. ಹನ್ನೊಂದು ತಿಂಗಳಾತು ಸ್ವಂತ ಪಾ ಪಾರ್ಟಿ ಆಫೀಸ್ ಕಟ್ಟಕತ್ತೀನಿ ಮತ್ತು ತಾಲೂಕಿನ ಪಾರ್ಟಿ ಆಫೀಸ್ ಮಾಡೀವಿ. ಪ್ರತಿಯೊಂದು ಗ್ರಾಮಕ್ಕೆ ಯಾರಾದರೂ ಕರೆದು ನಾನು ಅಲ್ಲಿ ಹೋಗಿ ಕಾರ್ಯಕ್ರಮ ಮಾಡ್ತೀನಿ. ನಾನು ನನ್ನ ಕೈಲೇ ಎಷ್ಟು ಅಳವಡಿ ಸೇವೆ ಮಾಡ್ತೀನಿ, ಅವ್ರು ಮಾಡ್ತಾರೆ, ನಾ ಮಾಡ್ತಂತಲ್ಲ, ಅವ್ರದ್ದು ಪ್ರಯತ್ನ ಇದೆ. ಎಲ್ಲರೂ ನಮ್ಮ ಮುಖಂಡರು ಕಾರ್ಯಕರ್ತರು ಭಾಳ ಪ್ರೋತ್ಸಾಹದಿಂದ ಪಕ್ಷ ಬೆಳೆಸಕತ್ತಾರ. ಪಕ್ಷನ ಗಟ್ಟಿ ಕಳಿಸ್ಬೇಕು. ಮುಂದಿನ ದಿನದಲ್ಲಿ ಕುಮಾರಣ್ಣನ ಮುಖ್ಯಮಂತ್ರಿ ಮಾಡ್ಬೇಕು. ನಾವು ಎಲ್ಲರೂ ಕೂಡ ಒಕ್ಕಟ್ಟು ಮಾಡು ಅಂತೇಳಿ ನಮಗೂ ಹೇಳ್ತಾರೆ, ನಾವು ಅವ್ರಿಗೆ ಇದ್ದೀವಿ. ನಮಗೂ ತಪ್ಪು ತಡೆ ಆದ್ರೆ ಅವ್ರಿಗಿಲ್ಲ, ಈ ಟೈಮ್ ನಾ ಬರಲ್ಲ ಅಂದ್ರೆ ಕ್ಷಮೆ ಇರು ಅಂತ ಹೇಳಿ ಮತ್ತು ಅವರು ನೆಕ್ಸ್ಟ್ ಕರೆದ ನಾವು ಹೋಗಿ ಎಲ್ಲ ಕಡೆ ನಾನು ಒಬ್ಬನೇ ಅಡ್ಡಾಡೋಕೆ ಆಗೋದಿಲ್ಲ. ಎಲ್ಲ ತಾಲೂಕು ಅಧ್ಯಕ್ಷರು ತಮ್ಮ ಜವಾಬ್ದಾರಿಯನ್ನು ಮಾಡ್ತಾರೆ. ಆ ರೀತಿ ಎಲ್ಲರೂ ಗದಗಿನ ಒಳಗೆ ಪದಾಧಿಕಾರಿ ಮಾಡಿದರು, ಎಲ್ಲರೂ ತಮ್ಮ ತಮ್ಮ ಕೆಲಸ ಮಾಡಕತ್ತಾರೆ ಅಂತೇಳಿ ಈ ಸರದಾಗ ಹೇಳಿ ಎಲ್ಲರೂ ಇವತ್ತಿಂದ ಬಂದಂಥ ನನ್ನ ಮುಖಂಡರಿಗೆ ನಾ ಹೇಳೋದಿಷ್ಟೇ, ಸರ ನೀವು ಕುಮಾರಣ್ಣನ ಲೇಟ್ ಮಾಡಿ ಕರ್ಸ್ರಿ. ಯಾಕಂದ್ರೆ ನಾವು ಈ ಹೊಂಟಿವಿ, ನೀವು ಬಂದ್ರಿ ಭಾಳ ಖುಷಿ ಆದ್ ನಮ್ಗೆ. ನೆಕ್ಸ್ಟ್ ಯಾವ್ದಾರ ಒಂದು ದೊಡ್ಡ ಫಂಕ್ಷನ್ ಮಾಡ್ಬೇಕಂದ್ರೆ ಒಂದು ವೇದಿಕೆ ತಯಾರು ಮಾಡ್ಕಂದ್ರೆ ಒಂದು ನಿಖಿಲ್ ಕುಮಾರಸ್ವಾಮಿ ಅಂತಂತ ಒಂದು ಕರ್ಸೋ ಪ್ರಯತ್ನ ಮಾಡಿ. ಆಮೇಲೆ ದೊಡ್ಡ ಪ್ರಮಾಣ ಮಾಡಿದ ಮೇಲೆ ಮತ್ತೆ ನೀವು ಕುಮಾರಣ್ಣ ಕರ್ಸಿ ದೊಡ್ಡ ನಮ್ಮ ಎಲ್ಲ ಸದಸ್ಯತ ಒಂದು ಬುಕ್ ನಿಮ್ಗೆ ಲಿಸ್ಟ್ ಕೊಡ್ತೀವಿ, ಅದನ್ನೆಲ್ಲ ದೊಡ್ಡ ಕಾರ್ಯಕ್ರಮ ಮಾಡಿ. ಅದಕ್ಕೆ ಹಂತ ಹಂತ ನಮ್ಮ ಪ್ರತಿಯೊಂದು ತಿಂಗಳ ಎರಡು ತಿಂಗಳಿಗೆ ನೀವು ಲೀಡರ್ ಬರಬೇಕು, ನಾವು ಮಾಡಿದಂಥ ಕೆಲಸ ನೀವು ನೋಡಬೇಕು. ನೀವು ಬಂದಾಗ ನಮಗೆ ಭಯ ಹುಟ್ಟುತ್ತಾ, ಬರ್ತಾರಪ್ಪ ನಮ್ಮ ಕೆಲಸ ಕೇಳ್ತಾರ, ಮತ್ತು ಅವ್ರು ಬಂದಾಗ ನಾವು ಕೆಲಸ ಮಾ ಇದು ನಾವು ಮಾಡಿದ ಕೆಲಸ ತೋರಿಸ್ಲಿಂದ್ರೆ ತಪ್ಪು ಸಂದೇಶ ಹೋಗುತ್ತೆ ಅಂತೇಳಿ ನಮಗೆ ಭಯ ಇರ್ತ. ಆದ ಕಾರಣಕ್ಕೆ ನೀವು ಪದೇ ಪದೇ ನಮಗೂ ನೀವು ಫೋನ್ ಮುಖಾಂತರ ಏನು ಮಾಡಿಂತ ನೀವು ಕೇಳಿದ್ರೆ ನಾವು ಎಚ್ಚರಿಕೆವಿ. ಅದಕ್ಕೆ ನೀವು ಕೇಳ್ತಾ ಇರ್ರಿ. ನಾವೆಲ್ಲರೂ ಕೂಡ ಒಕ್ಕಟ್ಟಿನಿಂದ ನನ್ನ ಪದಾಧಿಕಾರಿ ಕಟ್ಕೊಂಡು ನಾ ಕೆಲಸ ಮಾಡಿ ನಿಮ್ಗೆ ಗದಗ ಜಿಲ್ಲಾದಾಗ ಹಿಂದೆ ಸ್ವಲ್ಪ ಹಿನ್ನಟ್ಟಿತ್ತು ಅಂತಿದ್ರು, ಈಗ ಮುನ್ನಡೆದಿದ್ದಿ ನಂಬರ್ ಒನ್ ಅನ್ನೋ ರೀತಿ ನಾವು ತೋರಿಸ್ಕೊ ಕೊಡೋ ಕೊಡೋ ಪ್ರಯತ್ನ ನಾವು ಮಾಡ್ತೀವಿ, ಎಲ್ಲರೂ ಕೂಡಿ ಮಾಡುತ್ತ ಪ್ರಯತ್ನ ಮಾಡ್ತೀವಿ ಅಂತೇಳಿ ಎಲ್ಲರಿಗೂ ನಾನು ಈ ಸಭೆಗೆ ನನ್ನ ಮಾತಾಡೋಕೆ ಕೊಟ್ಟಂಥ ಅವಕಾಶ ಎಲ್ಲರಿಗೂ ನಾನು ನಮಸ್ಕಾರ ಹೇಳಿ ನನ್ನ ಮಾತು.